ಸಮಾಜಕ್ಕಾಗಿ a busy man always makes the time ಅಂತ ಹೇಳ್ತಾರೆ. ಹಾಗೆ ಸಮಯವನ್ನ ಮಾಡಿಕೊಂಡು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿರುವಂತಹ ಮಲ್ಲಿಕಾರ್ಜುನ್ ಕೊಂಗಿರವರಿಗೆ ಕರ್ನಾಟಕ ರಾಜ್ಯ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆ ಬರಲಿ ಬ್ಯುಸಿ ಮ್ಯಾನ್ ಬಿಸ್ನೆಸ್ ಮ್ಯಾನ್ಗೆ. ಶ್ರೀ ರವೀಂದ್ರ ಸಿವಿ ಅವರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಶ್ರೀ ರವೀಂದ್ರ ಸಿವಿ. ಅಭಿನಂದನೆಗಳು ಶ್ರೀ ಮಲ್ಲಿಕಾರ್ಜುನ್ ಕೊಂಗಿ ಸರ್ ಅವರಿಗೆ.
ಉತ್ತರ ಕರ್ನಾಟಕ ಭಾಗದಿಂದ ಮೈಸೂರು ಮಹಾನಗರಕ್ಕೆ ಆಗಮಿಸಿದ್ದಾರೆ. ಹಾಗಾಗಿ ಎಲ್ಲ ಅತಿಥಿಗಳಿರುವಾಗಲೇ ಅವರನ್ನ ನಾವು ಸತ್ಕರಿಸಿ ಪುರಸ್ಕರಿಸಬೇಕಾಗಿದೆ. ಆತ್ಮೀಯ ಬಂಧುಗಳೇ, ನಾವು ಅವರ ಮದುವೆನ ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮಾಡೋಣ, ಹಾರ ಬದಲಾಯಿಸೋಣ. ಅವರಿಬ್ಬರು ಸಿಹಿ ತಿನ್ನಿಸ್ಕೋತಾರೆ. ನೀವು ಅಕ್ಷತೆಯ ಚಪ್ಪಾಳೆಯನ್ನು ನೀಡಬೇಕಾಗಿ ವಿನಂತಿ ಮಾಡ್ತೀನಿ.
ಬಂಧುಗಳೇ, ಸತಿಪತಿಯರನ್ನ ಶಿವ ಪಾರ್ವತಿಯರ ಹಾಗೆ, ರಾಧೆ ಕೃಷ್ಣರ ಹಾಗೆ ಇವರ ಒಂದು ಜೋಡಿ ಹೀಗೆ ಇನ್ನಷ್ಟು ಒಬ್ಬರಿಗೊಬ್ಬರು ಪೂರಕವಾಗಿ ಸಮಾಜಮುಖಿಗೆ, ಸಮಾಜದ ಪ್ರಗತಿಗೆ ಜೊತೆಯಾಗಿ ನಿಲ್ಲಿ, ಸಹಕರಿಸ್ತಾ ನಿಲ್ಲಿ ಅಂತ ಕೇಳ್ಕೊತಾ ಶ್ರೀಮತಿ ದೀಪಾ ಆದಿನಾಥ್ ಮಾಲ್ಜೆ ಹಾಗೂ ಡಾಕ್ಟರ್ ಆದಿನಾಥ್ ಮಾಲ್ಜೆರವರಿಗೆ ಆದರ್ಶ ದಂಪತಿಗಳು ರಾಜ್ಯ ಪ್ರಶಸ್ತಿನ ನೀಡಿ ಗೌರವಿಸಲಾಗ್ತಾ ಇದೆ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ. ಅಭಿನಂದನೆಗಳು. ಶ್ರೀಮತಿ ದೀಪಾ ಆದಿನಾಥ್ ಮಾಲ್ಜೆ ಹಾಗೂ ಡಾಕ್ಟರ್ ಆದಿನಾಥ್ ಮಾಲ್ಜೆರವರು. ಆತ್ಮಶ್ರೀ ಸಂಸ್ಥಾನದ ವತಿಯಿಂದ ವಿವಿಧ ಕ್ಷೇತ್ರದ ಸಾಧಕರನ್ನ ಗುರುತಿಸಿ ಗೌರವಿಸಲಾಗ್ತಾ ಇದೆ. ಇವತ್ತು ಅಂತಹ ಸಾಧಕರಿಗೆ ಇಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಆದರ್ಶ ದಂಪತಿಗಳು ರಾಜ್ಯ ಪ್ರಶಸ್ತಿನ ನೀಡಿ ಗೌರವಿಸಲಾಗ್ತಾ ಇದೆ. ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ ಬರಲಿ ಬಂಧುಗಳೇ.